ದಂಡಾಸ್ತ್ರ ಪ್ರಯೋಗಕ್ಕೆ ಮುಂದಾಗಿದೆ ನಮ್ಮ ಮೆಟ್ರೋ. ಮೆಟ್ರೋದಲ್ಲಿ ಮೊಬೈಲ್ ಸೌಂಡ್ ಜಾಸ್ತಿ ಇಡೋದು, ಬೇರೆಯವರಿಗೆ ಕಿರಿಕಿರಿ ಮಾಡೋದು, ಮೆಟ್ರೋದಲ್ಲಿ ತಿಂಡಿ ತಿನ್ನೋದು ಮಾಡಿದ್ರೆ ಫೈನ್ ಫೇಸ್. ಮೆಟ್ರೋದಲ್ಲಿ ಬೇಕಾಬಿಟ್ಟಿ ರೀಲ್ಸ್ ನೋಡಿ ಸೌಂಡ್ ಜಾಸ್ತಿ ಇಟ್ಕೊಂಡು ಬೇರೆಯವ್ರಿಗೆ ಕಿರಿಕಿರಿ ಮಾಡೋ ಮುನ್ನ ಎಚ್ಚರ ಎಚ್ಚರ. ಇನ್ನು ಮುಂದೆ ಮೆಟ್ರೋದಲ್ಲಿ ಹೀಗೆ ಮಾಡಿದ್ರೆ ಫೈನ್ ಬೀಳುತ್ತೆ. ಮೊಬೈಲ್ ಬಳಕೆಯಿಂದಲೇ ಬಹುತೇಕ ರೂಲ್ಸ್ ಬ್ರೇಕ್ ಆಗಿದೆ. ಒಂದೇ ತಿಂಗಳಲ್ಲಿ BMRCLಗೆ ಸಾವಿರಾರು ದೂರು. ನೋಡಿ, ಒಂದಲ್ಲ ಎರಡಲ್ಲ, ಸಾವಿರಾರು ದೂರು ದಾಖಲಾಗಿದೆ. 6520 ಮಂದಿ ವಿರುದ್ಧ ಲೌಡ್ ಸೌಂಡ್ ಕೇಸ್ ದಾಖಲಾಗಿರೋದು. ಅಂದರೆ ತಮ್ಮ ಮೊಬೈಲ್ಗೆ ಅತಿಯಾದ ಸೌಂಡ್ ಕೊಟ್ಕೊಂಡು ರೀಲ್ಸ್ ನೋಡೋದು, ವಿಡಿಯೋ ನೋಡೋದು ಅಥವಾ ಬೇಕಾಬಿಟ್ಟಿ ಸಾಂಗ್ಸ್ಗಳನ್ನು ಹಾಕೋದು, ಹೀಗೆ ಮಾಡಿ ಬೇರೆ ಪ್ರಯಾಣಿಕರಿಗೆ ಕಿರಿಕಿರಿ ಮಾಡಿದಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದೇ ತಿಂಗಳಲ್ಲಿ BMRCLಗೆ ಸಾವಿರಾರು ದೂರು ಬಂದಿರುವಂಥದ್ದು. ಸದ್ಯಕ್ಕೆ 6520 ಮಂದಿ ವಿರುದ್ಧ ಲೌಡ್ ಸೌಂಡ್ ಕೇಸ್ ದಾಖಲಾಗಿದೆ. ದಂಡಾಸ್ತ್ರ ಪ್ರಯೋಗಕ್ಕೆ ಈಗ ನಮ್ಮ ಮೆಟ್ರೋ ಮುಂದಾಗಿದ್ದು, ಮೆಟ್ರೋ ಆಡಳಿತ ಮಂಡಳಿಯಿಂದ ಈ ಒಂದು ಮಹತ್ವದ ನಿರ್ಧಾರವನ್ನ ಕೈಗೊಳ್ಳೋದಕ್ಕೆ ಸಕಲ ರೀತಿಯಲ್ಲೂ ಸಜ್ಜಾಗಲಾಗ್ತಾ ಇದೆ. ನೋಡಿ, ಒಂದು ಕಡೆ ತಿಂಡಿ ತಿನ್ನೋದು, ಯಾಕಂತ ಹೇಳಿದ್ರೆ ನಮ್ಮ ಮೆಟ್ರೋವನ್ನ ನಾವು ತುಂಬಾ ಅವಲಂಬಿತರಾಗಿರ್ತೀವಿ. ಅಲ್ಲಿ ಯಾವುದೇ ರೀತಿ ಗಲೀಜು ಮಾಡೋದು, ತಿಂಡಿ ತಿನ್ನೋದು ಅಥವಾ ತಿಂದ್ಬಿಟ್ಟು ಚಿಪ್ಸು ಅದು ಇದು ಕವರ್ಗಳನ್ನ ಅಲ್ಲಲ್ಲೇ ಬಿಸಾಕೋದು, ಇದಕ್ಕೆಲ್ಲ ಅವಕಾಶ ಇಲ್ಲ. ಈಗ ನಮ್ಮ ಮೆಟ್ರೋ ಎಷ್ಟು ಕ್ಲೀನ್ ಆಗಿದೆ ಅಂದರೆ ನಾವು ಹೋದ ತಕ್ಷಣ ಖುಷಿ ಆಗುತ್ತೆ. ಈಗಿನ ಟ್ರಾಫಿಕ್ ಕಿರಿಕಿರಿಯಲ್ಲಿ ಮೆಟ್ರೋಗೆ ನಾವು ತುಂಬ ಅವಲಂಬಿತರಾಗಿರ್ತೀವಿ. ಜೊತೆಗೆ ಅಲ್ಲಿ ಬೇರೆಯವರು ಕೂಡ ಮೊಬೈಲ್ ನೋಡ್ತಾ ಕುಳಿತಂಥ ಸಂದರ್ಭದಲ್ಲಿ ಸೌಂಡ್ ಜಾಸ್ತಿ ಕೊಡೋದು, ಮತ್ತೊಬ್ಬರಿಗೆ ಕಿರಿಕಿರಿ ಮಾಡೋದು, ಹೀಗೆಲ್ಲ ನಡೆಯುತ್ತೆ. ಸೊ ತಿಂಡಿ ತಿಂದರೆ ಈಗಾಗಲೇ ಫೈನ್ ಬೀಳುತ್ತೆ, ಅದು ಗೊತ್ತಿರುವಂಥ ವಿಚಾರ. ಇನ್ನು ಮುಂದೆ ಮೊಬೈಲ್ನ ಸೌಂಡ್ ಜಾಸ್ತಿ ಇಟ್ಕೊಂಡ್ರು ಕೂಡ ಅಲ್ಲಿರುವಂಥ ಭದ್ರತಾ ಸಿಬ್ಬಂದಿಗೆ ನಾವು ವಿಷಯವನ್ನು ಮುಟ್ಟಿಸ್ಬೋದು. ಸೊ ಇನ್ನು ಮುಂದೆ ಆ ರೀತಿ ಮಾಡೋಂಗಿಲ್ಲ, ಆ ರೀತಿ ಮಾಡಿದ್ರೂ ಕೂಡ ಫೈನ್ ಬೀಳುತ್ತೆ. ಸೊ ಅದಕ್ಕೆ ಮೆಟ್ರೋದಲ್ಲಿ ರೀಲ್ಸ್ ನೋಡೋ ಅಭ್ಯಾಸ ಯಾರಿಗಾದ್ರೂ ಇದ್ರೆ ದಯವಿಟ್ಟು ಅದನ್ನ ಬಿಡೋದು ಸೂಕ್ತ.